HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ದಯವಿಟ್ಟು ನಮ್ಮ ಕ್ಷೇತ್ರ ಧರ್ಮಸ್ಥಳಕ್ಕೆ ಆ ಥರ ಮಾಡಬೇಡಿ. ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ, ಒನ್ ಟೈಮ್ ಹೋಗಿ ನೋಡ್ಕೊಂಡು ಬಂದೆ. ತುಂಬ ಚೆನ್ನಾಗಿದೆ ಅಲ್ಲಿ, ಡಿಸಿಪ್ಲಿನ್ ಚೆನ್ನಾಗಿದೆ. ನಮ್ಮ ಹೆಗ್ಡೆ ಅವರು ತುಂಬ ಅಲ್ಲಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ನಮ್ಮಲ್ಲಿ ಎಲ್ಲ ಒಳ್ಳೆಯವರೇ ಇದ್ದಾರೆ, ಆದರೆ ಸಜ್ಜನರ ನಿಷ್ಕ್ರಿಯತೆಯೇ ನಮ್ಮ ದೇಶ ಈ ಒಂದು ಅಧಃಪತನಕ್ಕೆ ಇಳಿಯೋಕ್ಕೆ ಕಾರಣ.
ಒಂದು ಧರ್ಮಸ್ಥಳನ ಕೆಟ್ಟ ಹೆಸರು ತರಕ್ಕೆ ನಾವು ಬಿಡೋದಿಲ್ಲ. ಅದೇ ರೀತಿಯಾಗಿ ಏನು ಈ ಮೀಟ್ರ್ ಬಡ್ಡಿ ಅಂತಾರೆ, ಜೆ ಸಿ ಬಿ ತಗೊಂಡು ದೇವಸ್ಥಾನ ಕೆಡಬೇಕು ಅಂತಾರೆ, ಅದೆಲ್ಲ ನಿಮ್ಮ ಒಂದು ಹುಚ್ಚು ಯೋಚನೆಗಳು. ಆ ಧರ್ಮಸ್ಥಳನ ಏನೂ ಮಾಡೋಕ್ಕಾಗೋದಿಲ್ಲ, ಹೆಗ್ಡೆ ಅವ್ರನ್ನ ಏನೂ ಮಾಡೋಕ್ಕಾಗಲ್ಲ.
ಧರ್ಮವನ್ನು ನಾವು ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನು ನಾವು ರಕ್ಷಣೆ ಮಾಡಿದರೆ ನಾವೆಲ್ಲರೂ ಸುರಕ್ಷಿತವಾಗಿ ಉಳಿತೀವಿ. ಇದು ಇತಿಹಾಸದುದ್ದಕ್ಕೂ ನಡೆದು ಬಂದಿರುವಂತಹ ಘಟನೆ.
ಸರ್, ಏನು ನಮ್ಮ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ, ಹೆಗ್ಡೆ ಅವ್ರ ಬಗ್ಗೆ ಕೆಲವೇ ಕೆಲವು ಜನ ಏನು ಒಂದು ಯೂಟ್ಯೂಬು ಚಾನಲ್ ಒಂದು ಮೂವತ್ತೆಂಟು ನಿಮಿಷದ ಬಂದಮೇಲೆ ಪರ ವಿರೋಧಗಳು ಹೆಚ್ಚಾಗಿ ನಾವು ಎಚ್ಚೆತ್ಕೊಂಡು ಒಂದು ಕಾರ್ಯಕ್ರಮ ಮಾಡೋಂಥ ಒಂದು ಅವಕಾಶ ಸಿಕ್ತು. ಏನು ಹೊಸಕೋಟೆಯಲ್ಲಿ ಧರ್ಮಸ್ಥಳ ಹಿತರಕ್ಷಣಾ ವೇದಿಕೆಯವರು ಒಂದು ಕಾರ್ಯಕ್ರಮ ನಡೆಸಿದರು. ಈ ಕಾರ್ಯಕ್ರಮಕ್ಕೆ ಹೊಸಕೋಟೆ ಎಲ್ಲ ಜನ ಬಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಂಡಿದ್ದಾರೆ. ನಾನು ಈ ಮಾಧ್ಯಮದ ಮೂಲಕ ಹೇಳೋಕ್ಕೆ ಇಷ್ಟಪಡೋದು ಒಂದೇ, ಕೆಲವರು ಅದು ಹಿಂದೂ ಟೆಂಪಲ್ ಅಲ್ಲ, ಜೈನರ ಟೆಂಪಲು ಅಂತ. ಆ ಜೈನರು ಅಂಥ ಒಳ್ಳೆ ನಮ್ಮ ಒಂದು ಹಿಂದೂ ದೇವಸ್ಥಾನ, ನಮ್ಮ ಪರಮೇಶ್ವರ ಈಶ್ವರನ ದೇವಸ್ಥಾನ ಮಾಡಿಕೊಟ್ಟಿದ್ದಾರೆ. ಆ ಜೈನ ಸಮುದಾಯಕ್ಕೆ ನಾನು ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. ಆ ಜೈನ ಸಮಾಜನ ನಾವು ಗೌರವಿಸ್ಬೇಕು ಇನ್ಮೇಲೆ. ಆ ಥರ ಒಂದು ನಮಗೆ ಸಮೀರ್ ಅವರು ಜೈನ ಸಮುದಾಯದ ಜೈನ ಸಮುದಾಯದ ಅಂತ ಹೇಳ್ಕೊಟ್ಟಿದ್ದಾರೆ. ಆದರೆ ಆ ಸಮೀರ್ ಗೊತ್ತಿಲ್ಲ, ನಮ್ಮ ಕರ್ನಾಟಕ ರಾಜ್ಯ, ನಮ್ಮ ಭಾರತದ ಪ್ರಜೆಗಳು ಜೈನರನ್ನೇ ಅಲ್ಲ, ಒಬ್ಬ ಶಿರಡಿ ಸಾಯಿಬಾಬಾನ ಇಲ್ಲಿಕ್ಕೊಂಡು ಪೂಜೆ ಮಾಡ್ತೀವಂತ ಅವನಿಗೆ ಗೊತ್ತಿಲ್ಲ. ನಾವು ಹಿಂದೂಗಳು, ಭಾರತದವರು, ಜೈನರು ಆ ಸಮಾಜ ಈ ಸಮಾಜ ಅಂತ ನೋಡಲ್ಲ, ಎಲ್ಲನೂ ಒಂದೇ ಸಮಾಜ, ಭಾರತೀಯ ಸಮಾಜ. ಅದರಲ್ಲೂ ಈಶ್ವರ ಅಂದರೆ ಎಲ್ಲರಿಗೂ ಉಸಿರಿದ್ದಂಗೆ ಅಂತ ಒಂದು ಧರ್ಮಸ್ಥಳನ ಕೆಟ್ಟ ಹೆಸರು ತರಕ್ಕೆ ನಾವು ಬಿಡೋದಿಲ್ಲ. ಅದೇ ರೀತಿಯಾಗಿ ಏನು ಈ ಮೀಟ್ರ್ ಬಡ್ಡಿ ಅಂತಾರೆ, ಜೆ ಸಿ ಬಿ ತಗೊಂಡು ದೇವಸ್ಥಾನ ಕೆಡಬೇಕು ಅಂತಾರೆ, ಅದೆಲ್ಲ ನಿಮ್ಮ ಒಂದು ಹುಚ್ಚು ಯೋಚನೆಗಳು. ಆ ಧರ್ಮಸ್ಥಳನ ಏನೂ ಮಾಡೋಕ್ಕಾಗೋದಿಲ್ಲ, ಹೆಗ್ಡೆಯವ್ರನ್ನ ಏನೂ ಮಾಡೋಕ್ಕಾಗಲ್ಲ. ಏನು ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕು, ಅದ್ರ ಪರ ನಾವು ಇದ್ದೀವಿ. ಏನೇ ಒಂದು ಹೋರಾಟ ಇರಲಿ, ಏನೇ ಒಂದು ಆ ಹೆಣ್ಣುಮಗುಗೆ ನ್ಯಾಯ ಕೊಡ್ಸೋಕ್ಕೆ ನಾವು ಬದ್ಧರಾಗಿದ್ದೀವಿ. ಯಾಕೆಂದರೆ ನಾವು ಅಕ್ಕ ತಂಗಿರ ಜೊತೆಯಲ್ಲಿ ಹುಟ್ಟಿದ್ದೀವಿ. ಅದೇ ರೀತಿ ನಿಮ್ಮ ಏನೋ ಒಂದು ಕೆಟ್ಟ ಆಲೋಚನೆಗಳಿದೆ, ಕ್ಷೇತ್ರಕ್ಕೆ ಮಸಿ ಬಳಿಬೇಕು, ವೀರೇಂದ್ರ ಹೆಗ್ಡೆ ಮಸಿ ಬಳಿಬೇಕು, ಅದೆಲ್ಲ ಏನೂ ಸಾಧ್ಯನೇ ಇಲ್ಲ. ನಾನು ಹೇಳಿದೆ, ಅಲ್ಲಿ ಊಟ ಬಡಿಸಿ ಗುಡಿಸಂತ ಅವನ ಒಂದು ಕೂದಲನ್ನು ತಾವು ಅಲ್ಲಾಡ್ಸೋಕ್ಕಾಗೋದಿಲ್ಲ. ಆ ಕ್ಷೇತ್ರ ಅನ್ನೋದು ಅಷ್ಟು ಶಕ್ತಿ ಇದೆ, ಮಹಿಮೆ ಇದೆ. ಅದೇ ರೀತಿ ನಾವು ಮುನ್ನೂರೈವತ್ತು ಕಿಲೋಮೀಟ್ರ್ ದೂರ ಇರೋರು ನಾವು ಕಾರ್ಯಕ್ರಮ ಮಾಡೋದಲ್ಲ, ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಂಥ ಕಾರ್ಯಕ್ರಮಗಳು ನಡೀಬೇಕು. ಏನು ಹೆಗ್ಗಡೆ ವಿರುದ್ಧ, ಧರ್ಮಸ್ಥಳ ವಿರುದ್ಧ ಏನು ಅವರು ಏನು ಸಂ ಒಂದು ಸಂಚು ನಡೆಸ್ತಾ ಇದ್ದಾರೆ, ಆ ಸಂಚಿಗೆ ಎಲ್ಲರೂ ಉತ್ತರ ಕೊಡಬೇಕು ಅಂತ ಈ ಮಾಧ್ಯಮ ಮುಖ ಮುಖಾಂತರ ಹೇಳಪಡಿಸ ತಿಳಿಪಡಿಸ್ತೇನೆ. ದಯವಿಟ್ಟು ಕ್ಷೇತ್ರದ ಬಗ್ಗೆ ಕ್ಷೇತ್ರದ ಬಗ್ಗೆ ಮಾತಾಡಿದಾಗ ಪ್ರತಿಯೊಬ್ಬನೂ, ಕರ್ನಾಟಕದ ಪ್ರತಿಯೊಬ್ಬನೂ ಯಾರ್ಯಾರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನಮ್ಮ ದೇವರು ಅಂತಾರೆ ಅವರೆಲ್ಲ ಎಚ್ಚೆತ್ಕೋಬೇಕು, ಎದುರುತ್ತರ ಕೊಡಬೇಕು ಅಂತ ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ.
ಮುಖ್ಯವಾಗಿ ಈಗ ನಮಗೆಲ್ಲ ವಿಷಯ ಗೊತ್ತಿರುವಂತೆಯೇ ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನು ನಾವು ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನು ನಾವು ರಕ್ಷಣೆ ಮಾಡಿದರೆ ನಾವೆಲ್ಲರೂ ಸುರಕ್ಷಿತವಾಗಿ ಉಳಿತೀವಿ. ಇದು ಇತಿಹಾಸದುದ್ದಕ್ಕೂ ನಡೆದು ಬಂದಿರುವಂತಹ ಘಟನೆ. ಸಾವಿರ ಸುಳ್ಳನ್ನು ಹೇಳಿದರೆ ಒಂದು ಸತ್ಯ ಆಗುತ್ತೆ ಅನ್ನುವಂಥದ್ದು ಬ್ರಿಟಿಷರ ಗಾದೆ ಮಾತು. ಬ್ರಿಟಿಷರಿಗಿಂತ ಮೊಘಲ ಆಡಳಿತ ಮಾಡಿದಂತಹ ಮೊಘಲರು ನಮ್ಮ ದೇವಸ್ಥಾನಗಳನ್ನು ಧ್ವಂಸ ಮಾಡಿದರು. ಆ ಮೂಲಕ ಭಾರತೀಯ ಸಂಸ್ಕೃತಿಯನ್ನು ನಾಶ ಮಾಡ್ತೀವಿ ಅನ್ನುವಂಥ ಪ್ರಯತ್ನ ಅವ್ರು ಮಾಡಿದರು, ಆಗಲಿಲ್ಲ. ಅದಾದಮೇಲೆ ಬ್ರಿಟಿಷರು ಆಡಳಿತ ಪ್ರಾರಂಭ ಆದಾಗ ಅವ್ರು ನಮ್ಮ ಮೇಲೆ ಬೌದ್ಧಿಕ ದೌರ್ಜನ್ಯವನ್ನು ಮಾಡಿದರು, ಮಾನಸಿಕವಾಗಿ ಹಲ್ಲೆ ಮಾಡಿದರು. ದರ್ ಭಾರತ ದೇಶ ಭಾರತ ದೇಶವೇ ಅಲ್ಲ, ಹಿಂದೂ ಧರ್ಮ ಅದೊಂದು ಧರ್ಮವೇ ಅಲ್ಲ, ಈ ರೀತಿ ವಿಶ್ವವಿಖ್ಯಾತ ಆಗಿರುವಂತಹ ವಿವೇಕಾನಂದರಿಗೆ ಅವಮಾನ ಮಾಡುವಂತಹ ಕಾರ್ಯಗಳನ್ನು ಮಾಡಿದರು. ರಾಮಕೃಷ್ಣ ಪರಮಹಂಸರು ಅವರ ಜೀವನದಲ್ಲಿ ಬಹಳ ಪ್ರಮುಖವಾಗಿರುವಂಥ ಒಂದು ಘಟನೆ ಗತ ಘಟ ಘಟನೆಯನ್ನು ಕಥೆಯನ್ನು ರೂಪದಲ್ಲಿ ಹೇಳ್ತಾರೆ. ಯಾವ ರೀತಿ ಸಾವಿರ ಸುಳ್ಳು ಹೇಳಿ ಅದನ್ನೊಂದು ಸತ್ಯ ಮಾಡ್ಲಿಕ್ಕೆ ಹೋಗ್ತಾರೆ. ಈ ಒಂದು ಕೇಸನ್ನು ಇಟ್ಕೊಂಡು ಇದು ಪದೇ ಪದೇ ಯಾವ ರೀತಿ ಅದನ್ನು ಪುನರಾವರ್ತಿಸಿ ಸಮಾಜದಲ್ಲಿ ಬಿತ್ತರಿಸುವಂಥ ಕೆಲಸ ಮಾಡ್ತಾರೆ. ಇದನ್ನು ಸತ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದು ಅಧರ್ಮ ಯಾವತ್ತಿಗೂ ಧರ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರುವಂಥದ್ದು, ಇವತ್ತಿನ ವ್ಯವಸ್ಥೆಯಲ್ಲಿ ಈ ನಮ್ಮ ಧರ್ಮ ಕಾರ್ಯಕ್ಕೆ ಚ್ಯುತಿ ಮಸಿ ಬಳಿಯುವಂತಹ ಕೆಲಸ, ಅದು ಮೆಕಾಲೆ ಶಿಕ್ಷಣದ ಮೂಲಕ, ಇಲ್ಲಿ ಈ ಕಾರ್ಯಕ್ರಮ ನಡೆದಂತಹ ಸಂದರ್ಭದಲ್ಲಿ ಸುಮಾರು ಜನ ಎಲ್ಲರೂ ಮಾತಾಡಿದರು. ಜೈನ, ಇಸ್ಲಾಂ ಮತ ಯಾವುದೇ ಇರಲಿ, ಮಾನ್ಯ ಹೂವೆ ಶೇಷಾದ್ರಿ ಅಂತೇಳಿ ಒಬ್ಬರು ಸಂಘದ ಹಿರಿಯ ಪ್ರಚಾರಕರಿದ್ದರು. ಅವರಿಗೆ ಇದೇ ರೀತಿ ಒಂದು ಪ್ರಶ್ನೆ ಕೇಳಿದಾಗ ಹಿಂದೂಗಳಂದ್ರೆ ಯಾರು ಅಂತ ಕೇಳಿದರು. ಅವ್ರು ಹೇಳಿದರು, ಯಾರು ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಈ ಭಾರತ ದೇಶದಲ್ಲಿ ಹುಟ್ಟಿದಾರೋ ಅವರೆಲ್ಲರೂ ಹಿಂದೂಗಳೇನೆ. ಅವ್ರು ಯಾವುದೇ ಮತದವ್ರು ಇರ್ಬೋದು, ಯಾವುದೇ ಜಾತಿಯವರು ಇರ್ಬೋದು, ಯಾವುದೇ ಪೂಜಾ ಪದ್ಧತಿಯನ್ನು ಅನುಸರಿಸ್ಬೋದು, ಅವ್ರದ್ದು ಏನೇ ಪದ್ಧತಿ ಇರ್ಬೋದು, ಆದ್ರೆ ಎಲ್ಲರೂ ಹಿಮಾಲಯಂ ಸಮಾರಭ್ಯಂ ಯಾವದಿಂದೂ ಸರೋವರಂ ತಮ್ ದೇವನಿರ್ಮಿತಂ ದೇಶಂ ಹಿಂದೂಸ್ತಾನಂ ಪ್ರಚಕ್ಷತೆ ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಸ್ಯ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತೀಯ ಯತ್ರ ಸಂತತಿ. ಇಲ್ಲಿ ಹುಟ್ಟಿದವರು ಎಲ್ಲರೂ ಭಾರತೀಯರೇ, ಎಲ್ಲರೂ ಹಿಂದೂಗಳೇ, ಎಲ್ಲ ಒಂದೇ ಧರ್ಮದವರೇ. ಇಂತಹ ಪದ್ಧತಿ ಇಟ್ಕೊಂಡು ಇವತ್ತು ಎಷ್ಟು ಜನ ಇಲ್ಲಿ ಉಪಾಧ್ಯಕ್ಷರಾಗಿರುವಂತಹ ಮಾತೆ, ಆ ಹೆಣ್ಣು ಮಗಳು ಇಸ್ಲಾಂ ಧರ್ಮದವ್ರು ಆದರೂ ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿದರು. ಇದು ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿದ್ದಾಗ ನಮ್ಮ ದೇಶ, ನಮ್ಮ ಧರ್ಮ ಸುರಕ್ಷಿತವಾಗಿರುತ್ತೆ, ಧರ್ಮಕ್ಕೆ ಯಾವತ್ತು ಜಯ ಆಗುತ್ತೆ. ಈ ರೀತಿ ಮಸಿ ಬೆಳೆಯುವಂಥವ್ರು, ಕುತಂತ್ರ ಮಾಡುವಂಥವ್ರು, ಷಡ್ಯಂತ್ರ ಮಾಡುವಂಥವ್ರು ಕಾಲ ಕಾಲಕ್ಕೆ ಸರ್ವನಾಶ ಆಗ್ತಾ ಹೋಗ್ತಾರೆ. ಜೈ ಭಾರತ್.
ಸಮಸ್ತ ಹಿಂದೂ ಬಾಂಧವರಿಗೆ ಹೃದಯ ತುಂಬಿ ನಮಿಸಬೇಕು ಅಂತ ಅನಿಸ್ತಾ ಇದೆ. ಕಾರ್ಯಕ್ರಮ ನಾವು ಆಯೋಜನೆ ಮಾಡೋಕ್ಕೆ ಯೋಚನೆ ಮಾಡಿದಾಗ ನಮ್ಮ ಹಿಂದೂಗಳನ್ನ ಎಷ್ಟು ಬಡ್ದು ಎಬ್ಬಿಸಿದ್ರೂ ಕಷ್ಟ ಅಂತ ಅನಿಸುತ್ತೆ. ನಾನು ಸಾಕಷ್ಟು ಕಾರ್ಯಕ್ರಮಗಳಿಗೆ ನಾನು ಹೇಳ್ತಾನೆ ಇದ್ದೀನಿ, ನನ್ನ ಧರ್ಮ ಮತ್ತು ನನ್ನ ದೇಶದ ವಿಚಾರ ಬಂದಾಗ, ನಮ್ಮ ಸೈನಿಕರ ವಿಚಾರ ಬಂದಾಗ ದಯವಿಟ್ಟು ನಿಮ್ಮ ಪಕ್ಷ ಅತೀತವಾಗಿ ಎಲ್ಲ ಪಕ್ಷ, ಆ ಪಕ್ಷ, ಈ ಪಕ್ಷ ಅವೆಲ್ಲವನ್ನು ಪಕ್ಕಕ್ಕಿಟ್ಟು ಬದಿಗಿಟ್ಟು ಕರೆ ಕೊಟ್ಟಾಗ ಬಂದ್ರಪ್ಪ ಅಂತ ಸಾಕಷ್ಟು ಸಾರಿ ಕೇಳಿರ್ತೀನಿ. ಈಗಲೂ ಕಾರ್ಯಕ್ರಮದ ಮೊದಲಿಗೆ ಹಾಗೆ ಅನಿಸ್ತು. ನಾವು ಅಂದ್ಕೊಂಡ ಸಮಯಕ್ಕೆ ಕಾರ್ಯಕ್ರಮ ಪ್ರಾರಂಭ ಆಗಲಿಲ್ಲ. ಯಾಕೆ ಹೀಗೆ ನಾವು ತಪ್ಪು ಮಾಡ್ತಾ ಇದ್ದೀವ, ನೀನು ನಾಸ್ತಿಕರಾಗ್ಬಿಟ್ಟು ಇದ್ದಿದ್ದಂಗೆ ಯಾವುದೋ ಒಂದು ಹತ್ತು ಹದಿನೈದು ನಿಮಿಷ ವೀಡಿಯೋ ಓಡಾಡೋದಕ್ಕೆ ಇಷ್ಟೊಂದು ಕುಗ್ಗೋಯ್ತಾ ನಮ್ಮ ಹಿಂದೂ ಮನಸ್ಥಿತಿಗಳು ಅಂತ ಅನಿಸ್ತು. ಕಾರ್ಯಕ್ರಮ ಪ್ರಾರಂಭ ಆದ್ಮೇಲೆ ಗೊತ್ತಾಯಿತು, ಪೂರ್ವಿಕರು ಸ್ವಾತಂತ್ರ್ಯಕ್ಕೂ ಮೊದಲು ಆಂಗ್ಲರು ಬಂದರು, ಮುಸಲ್ಮಾನರು ಬಂದರು, ಅರಬ್ರು ಬಂದರು, ಬ್ರಿಟಿಷರು ಬಂದರು, ನಮ್ಮನ್ನು ಅಧಂಪತ ಮಾಡೋದಕ್ಕೋಸ್ಕರ ತುಳಿತಾ ಬಂದರು. ಆದರೆ ಆ ಅನಾದಿ ಕಾಲದಿಂದನೂ ಸಹ ಈ ಕ್ಷಣದವರೆಗೂ ಭಾರತ ದೇಶಕ್ಕೆ ಏನೂ ಆಗಲಿಲ್ಲ. ಅವ್ರು ತುಳಿದಷ್ಟು ಎತ್ತೆತ್ತರಕ್ಕೆ ಬೆಳಿತಾನೇ ಇದೆ. ಸ್ವಾಮಿ ವಿವೇಕಾನಂದ ಅವರು ಒಂದು ಕಡೆ ಹೇಳ್ತಾರೆ, ನೂರು ಜನ ತರುಣ ನಾನು ಕೊಡಿ ನಮಗೆ, ಭಾರತದ ಭವಿಷ್ಯನ ಬದಲಾಯಿಸ್ತೀನಿ ಅಂತ ಹೇಳ್ತಾ ಇದ್ರು. ಆಗ ಈಗ ಈಗ ಈ ಒಂದು ನರೇಂದ್ರ ಮೋದಿ ಅವರು ಬಂದಾಗ ನಮಗೆ ಕಾಣ್ತಾ ಇದೆ, ಆ ನೂರು ಜನರು ನಮ್ಮ ನಡುವನೇ ಇದ್ದೀವಿ. ಇಂಥ ತಿಮ್ದೊಡ್ಡಿ, ನಾನು ಮಹೇಶ್ ಶೆಟ್ಟಿ, ಸಮೀರು, ಮತ್ತೊಬ್ಬ ಮ ಮಟ್ಟಣ್ಣ, ಅವಂಥವ್ರು ಸಾವಿರ ಸಾವಿರ ಬಂದ್ರು ಬರೀ ಹುಳಗಳು ಅಷ್ಟೇ. ಅವರು ಕೈಯಲ್ಲಿ ಆಗದೆ ಇದ್ದವರು ಮೈಯೆಲ್ಲನ ಪರ್ಚ್ಕೊಂಡ್ರು ಅಂತ ಅನ್ನಂಗೆ. ಅವ್ರು ನ್ಯಾಯ ಕೊಡಿ, ನ್ಯಾಯ ಕೊಡಿ ಸೌಜನ್ಯಪ್ಪ ಅವ್ರಿಗೆ ಒಂದು ವರದಿ ಕೇಳಿ ಅವ್ರ ಹತ್ರ, ನೀವು ಮಾಧ್ಯಮದವರು ನ್ಯಾಯ ಬೇಕಪ್ಪ, ಓಕೆ ವರದಿ ಕೊಡಿ ಒಂದು, ಏನಂತ ಬೇಕು ನ್ಯಾಯ, ನಿಮ್ಗೆ ಏನು ಅನ್ಯಾಯ ಆಗಿದೆ ಅಂತ ಕೇಳ್ರಿ. ಅವ್ರ ಹತ್ರ ಉತ್ತರನೇ ಇಲ್ಲ. ದೇವಾಲಯನ ಸರ್ಕಾರ ಕೊಟ್ಬಿಡ್ರಿ, ಶ್ರೀ ಕ್ಷೇತ್ರನ ಧರ್ಮಸ್ಥಳನ ಕೋಟ್ಯಾಂತರ ರೂಪಾಯಿ ಅದ್ರಲ್ಲಿ ಆದಾಯ ಇದೆ, ಸರ್ಕಾರ ಕೊಟ್ಬಿಡಿ. ಮುಜರಾಯಿ ಇಲಾಖೆನಲ್ಲಿರುವಂಥ ದೇವಾಲಯಗಳು ಯಾವಷ್ಟು ಅಭಿವೃದ್ಧಿ ಹೊಂದುತ್ತಾ ಇದ್ದಾವೆ, ಅದರಲ್ಲಿ ಏನು ನೋಡ್ತಾ ಇದ್ದೀವಿ, ಎಲ್ಲ ಇಡೀ ಸಮಾಜ ಗಮನಿಸ್ತಾ ಇದೆ. ಇವ್ರು ನುಂಗೋದಕ್ಕೊಂದು ಅವಕಾಶ ಬೇಕು, ಅದು ಅಷ್ಟೇ. ಅಲ್ಲಿ ಆಗ್ತಾ ಇರುವಂಥ ಏಳಿಗೆನ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಕೋಟ್ಯಾಂತರ ಜನ ಶ್ರೀ ಕ್ಷೇತ್ರದಿಂದ ಬಂತ ಬರ್ತಾ ಇರುವಂತಹ ಆದಾಯದಲ್ಲಿ ಈಗಾಗಲೇ ಗ್ರಾಮ ಅಭಿವೃದ್ಧಿ ಯೋಜನೆಗಳಾಗ್ಬೋದು. ಮಹಾತ್ಮ ಗಾಂಧಿ ಅವ್ರು ಕನ್ ಕಂಡಂಥ ಕನಸು ಅದು. ಆ ಕನಸನ್ನು ಆ ಕ್ಷೇತ್ರ ಮಾಡ್ತಾ ಇದೆ. ಇಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಮಾತೆಯರು ಸಹ ಮಾತಾಡಿದ್ರು. ಅದರಿಂದ ಎಷ್ಟು ಬೆನಿಫಿಷಿಯನ್ ಪಡ್ಕೊಂಡಿದ್ದಾರೆ, ಎಷ್ಟೆಲ್ಲ ಉಪಯೋಗ ಆಗಿದೆ. ಒಂದು ಲಕ್ಷ ಸಾಲ ತಗಂದ್ರೆ ವರ್ಷಕ್ಕೆ ಬರೀ ನಾಲ್ಕು ಸಾವಿರ ಬಡ್ಡಿ,
ಆರು ಸಾವಿರ ಐದು ಸಾವಿರದ ಎಂಟುನೂರು ರೂಪಾಯಿ,
ಬರೀ ಐದು ಸಾವಿರ ಅಷ್ಟರೊಳಗಡೆನೇ ಇರ್ತದೆ.
ಎಂಟುನೂರು
ಅವನು ಯಾವನೋ ಮ ಮೀಟ್ರು ಬಡ್ಡಿ ಅಂತ ಹೇಳ್ದ, ಅವನಿಗೆ ಜಯಣ್ಣವ್ರು ಹೇಳ್ದಂಗೆ ಅದ್ರ ಅರ್ಥ ಗೊತ್ತಿಲ್ಲ, ಬಾಯಿಗೆ ಏನು ಬರ್ತದೆ ಅದನ್ನು ಮಾತಾಡೋದು ಅಷ್ಟೇ. ಆಮೇಲೆ ಈ ವಿಚಾರವಾಗಿ, ಧಾರ್ಮಿಕ ವಿಚಾರವಾಗಿ, ನಮ್ಮ ಧರ್ಮ, ನಮ್ಮ ದೇವಾಲಯ, ಆಸ್ತಿಕರಿರುವಂಥ ವಿಚಾರವಾಗಿ ಸೂಲಿಬೆಲೆ ಚಕ್ರವರ್ತಿಯವರು ಆ ವಿಚಾರವಾಗಿ ಮಾತಾಡಿದಾಗ ನಾವು ಹಿಂದೂಗಳು ಯಾವಾಗಲೂ ಒಗ್ಗಟ್ಟಾಗಿದ್ದೀವಿ, ನಮ್ಮ ಧರ್ಮಕ್ಕೆ ಎಲ್ಲೂ ಕೊರತೆ ಬರಲ್ಲ ಅಂತ ಹೇಳೋದಕ್ಕೆ ಅವನು ಯಾವನೋ ಒಬ್ಬ ಹೇಳ್ದ ಲೋಫರ್ ಅವನು. ಈ ಮಾಧ್ಯಮದ ಮುಖಾಂತರ ನಾನು ಸಂದೇಶ ಕೊಡ್ತಾಯಿದ್ದೀನಿ ಅವ್ನು ಮಹೇಶ್ ಶೆಟ್ಟಿಗೆ, ಅದೇನೋ ಮಾಡ್ತೀನಿ ಇಲ್ಲಿಗೆ ಬಂದರೆ ಕಾಲಿಟ್ರೆ ಅಂತ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಚಕ್ರವರ್ತಿಯವ್ರ ಅನುಯಾಯಿಗಳು ನಾವು ಬರ್ತೀವಿ. ನಿನ್ಗೆ ಮೊನ್ನೆನೂ ಸಹ ಇದೇ ಉತ್ತರ ಕೊಟ್ಟಿದ್ದೀನಿ, ಚೆನ್ನಾಗಿ ಗುರ್ತಿಟ್ಕೋ, ನಿಮ್ಮ ನೆಲೆಗೆ ಬರ್ತಾ ಇದ್ದೀವಿ. ಅದೇನು ಪೀಕ್ತೀಯೋ ಪೀಕು, ಮಾಧ್ಯಮದ ಮುಖಾಂತರ ಈಗಲೂ ಅದನ್ನು ಹೇಳ್ತೇನೆ. ನಮ್ಮ ನಿಮ್ಮ ಹೋರಾಟ ಸೌಜನ್ಯ ಪ್ರಕಾರ ಇದೆ ತಾನೇ, ನಾವು ಯಾರು ಬೇಡ ಅಂತ ಹೇಳಲಿಲ್ಲ, ನೀವು ಮಾಡಿ. ಸಿ ಬಿ ಐಗಿಂತ ಶ್ರೇಷ್ಠ ತನಿಖೆ ಇನ್ಯಾವ್ದು ಬೇಕಿದೆ ನಿಮಗೆ? ಕಾವಂತರು ಸಹ ಅದೇ ಹೇಳಿದಾರಲ್ಲ, ಈ ಕ್ಷಣಕ್ಕೂ ಅದೇ ಹೇಳ್ತಾ ಇದ್ದಾರೆ. ನಿಮ್ಗೆ ಯಾವ ಮಟ್ಟದ ತನಿಖೆ ಬೇಕು ಸರ್ಕಾರನೇ ಕೇಳ್ಕೊಂಡಿದಾರಲ್ಲ ಅವರು. ನೀನು ಯಾವ ತೋಟಿ ಸುಪ್ರೀಮ, ನೀನು ಸರ್ಕಾರಕ್ಕಿಂತ ದೊಡ್ಡವನಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ಬರುವಂಥ ನ್ಯಾಯಾಲಯ ತೀರ್ಪು ಕೊಟ್ಟಿದೆ, ಇನ್ಯಾವ ಥರ ಬೇಕು ನಿನಗೆ? ನೀನು ನ್ಯಾಯಪರ ಮೇಕಿದ್ರೆ ಸೌಜನ್ಯ ವಿಚಾರವಾಗಿ ನ್ಯಾಯ ಕೇಳು, ನಾವು ಇದ್ದೀವಿ ನಿಮ್ಮ ಜೊತೆಗೆ.
ಮರು ತನಿಖೆ ಆಗಲಿ.
ದೇವಾಲಯದ ವಿಚಾರವಾಗಿ, ಚಕ್ರವರ್ತಿ ಅವ್ರ ವಿಚಾರವಾಗಿ, ಆ ಕ್ಷೇತ್ರದ ವಿಚಾರವಾಗಿ, ಹೆಗ್ಡೆ ಅವ್ರ ವಿಚಾರವಾಗಿ ನೀನು ಯಾವನು ಮಾತಾಡೋದಕ್ಕೆ? ನಾನೊಬ್ಬ ಪ್ರಶ್ನೆ ಮಾಡ್ತಾ ಇಲ್ಲ, ಇಡೀ ಕರ್ನಾಟಕ ಪ್ರಶ್ನೆ ಮಾಡ್ತಾ ಇದ್ದೆ ನಿನಗೆ. ಇವೆಲ್ಲವೂ ಚೆನ್ನಾಗಿರಲ್ಲ, ನೀನು ನೀನಾಗಿರೋ. ಧಾರ್ಮಿಕ ವಿಚಾರವಾಗಿ, ಧರ್ಮ ಆ ಸ್ಥಳದ ವಿಚಾರವಾಗಿ, ಕ್ಷೇತ್ರದ ವಿಚಾರವಾಗಿ ಅವಹೇಳನಕಾರಿ ಈ ಥರ ರಾಂಗ್ ಮೆಸೇಜ್ ಕೊಡೋದನ್ನು ತಪ್ಪು, ನಿಲ್ಲಿಸು ಅದನ್ನು ಅಂತ ನಾನು ಈ ಮುಖಾಂತರ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರ. ಈ ಥರ ಕಾರ್ಯಕ್ರಮ ಬರೀ ಹೊಸಕೋಟೆಗೆ ಮಾತ್ರ ಮೀಸಲಾಗಬಾರ್ದು, ಇಡೀ ರಾಜ್ಯದಾದ್ಯಂತ ಕೊಂಡೊಯ್ಯಿರಿ ಅಂತ ನಾನು ಕೇಳ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಒಂದು ಸಾವಿರ ತಗೊಳ್ತಾರೆ. ಆ ಥರ ಆದರೆ ತಿಂಗಳಿಗೆ ಮೂವತ್ತು ಸಾವಿರ ಆಯಿತು. ಇದು ಒಂದು ವರ್ಷಕ್ಕೆ ನಾಲ್ಕು ಸಾವಿರ ಏನು ಹೆಚ್ಚಿಲ್ಲ ಅದು. ಇದು ತಪ್ಪು ಮಾಹಿತಿ ಎಲ್ಲ ಹೇಳಿ ಇದು ನಮ್ಮ ಧರ್ಮಸ್ಥಳ ಕ್ಷೇತ್ರಕ್ಕೆ ಮಸಿ ಬಳಿಯೋ ಥರ ಹೇಳ್ತಾ ಇದ್ದಾರೆ. ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು. ಸೌಜನ್ಯದಿಂದ ಇದು ನಮ್ಮ ಧರ್ಮಸ್ಥಳಕ್ಕೆ, ನಮ್ಮ ಹೆಗ್ಡೆ ಅವರಿಗೆ ತೊಂದರೆ ಆಗ್ತಾ ಇದೆ. ಅಂದರೆ ಅದು ಸೌಜನ್ಯಕ್ಕೆ ಶಿಕ್ಷೆ, ಇದು ಏನದು, ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು. ನ್ಯಾಯಕ್ಕೋಸ್ಕರವಾಗಿ ಬೇರೆಯವ್ರಿಗೆ, ಬಡವ್ರ.
ಎಷ್ಟೋ ಜನ ಇದ್ದಾರೆ, ಈ ಸಂಘದಿಂದ ಜೀವನ ಮಾಡ್ತಾ ಇದ್ದಾರೆ. ಈ ಸಂಘದಿಂದ ಈ ಸಂಘದಿಂದ ಎಲ್ಲರಿಗೂ ಅಂಗಡಿ ಇಲ್ದಿರ ಇದ್ರೆ ಐದು ಲಕ್ಷ ಸಂಘ ಕೊಡ್ತಾ ಇದ್ದಾರೆ ಅಂಗಡಿಗೆ, ಇದು ಬಿಸ್ನೆಸ್ ಲೋನ್ ಅಂದ್ಬಿಟ್ಟು ಮೂರು ಲಕ್ಷ ಕೊಡ್ತಾ ಇದ್ದಾರೆ. ಆಲ್ರೆಡಿ ನಮ್ಮ ಸಹೋದರಿಯರು ತಗೊಂಡಿದ್ದಾರೆ ಮೂರು ಲಕ್ಷ ಒಬ್ರು, ಐದು ಲಕ್ಷ ಒಬ್ರು. ಅಂಗಡಿ ಹಾಕೊಂಡಿದ್ದಾರೆ, ಮನೆ ಲೀಸ್ಗೆ ಹಾಕೊಂಡಿದ್ದಾರೆ, ಬಾಡಿಗೆ ಇಲ್ದಿರ ಇದ್ದಾರೆ ಅವರು. ಅವ್ರಿಗೆಲ್ಲ ಸಹಾಯ ಆಗ್ತಾ ಇದೆ. ಓ, ನ್ಯಾಯ ಕೊಡಿಸ್ಬೇಕು ನಾವು ಸೌಜನ್ಯಕ್ಕೆ, ನ್ಯಾಯ ಕೊಡಿಸ್ಬೇಕು ಅಂದ್ಬಿಟ್ಟು ಬಡವ್ರ ಬಾಯಿಗೆ ಮಣ್ಣಾಕ್ದಿರೋ ಮಾಡಬೇಡಿ, ಮಣ್ಣಾಕ್ಬೇಡಿ. ಯಾಕಂದ್ರೆ ಬಡವರು ಅದು ದುಡ್ಡು ತಗೊಂಡು ಅವ್ರಿಗೆ ಬೇಕಾದಷ್ಟೆಲ್ಲ ಮಾಡ್ಕೊತಾರಲ್ಲ. ಸ್ವಲ್ಪ ಜನ ಅದ್ರಲ್ಲಿ ಮದುವೆ ಮಾಡ್ತಾ ಇದ್ದಾರೆ, ಸ್ವಲ್ಪ ಜನ ಅವರು ಉದ್ಯೋಗ ಮಾಡ್ತಾ ಇದ್ದಾರೆ, ಆಲ್ರೆಡಿ ಟೈಲರಿಂಗ್ ಕಲಿಸ್ತಾ ಇದ್ದಾರೆ. ನಮ್ಮ ಕ್ಷೇತ್ರದಿಂದ, ಧರ್ಮಸ್ಥಳ ಕ್ಷೇತ್ರದಿಂದ ಎಲ್ಲ ಸವಲತ್ತುಗಳು ಮಾಡಿಕೊಡ್ತಾ ಇದ್ದಾರೆ. ಅದು ಸ್ವಲ್ಪ ಜನಕ್ಕೆ ಹೊಟ್ಟೆಗೆ ಕಿಚ್ಚಿರ್ಬೇ ಇರ್ಬೋದು. ನಾನು ಒಂದು ಹೆಣ್ಣು, ನನಗೂ ಸೌಜನ್ಯ ಥರ ಒಬ್ಳು ಮಗಳಿದ್ದಾಳೆ. ಅದು ಸ ನನ್ನ ಮಗಳ ಥರನೇ ಸೌಜನ್ಯನು, ನನ್ನ ಮಗಳ ಥರನೇ ಸೌಜನ್ಯ. ಅವಳಿಗೆ ನ್ಯಾಯ ಸಿಗಬೇಕು. ಅದು ನ್ಯಾಯ ಕೊಡ್ಸೋಕ್ಕೆ ನ್ಯಾಯಾಲಯ ಇದೆ, ಗೌರ್ಮೆಂಟ್ ಇದೆ. ಅದಕ್ಕೆ ಏನೇನು ಆಧಾರ ಬೇಕು, ಏನೇನು ಬೇಕು ಅದೆಲ್ಲ ಅವರು ನೋಡ್ಕೊತಾರೆ. ಸುಮ್ಮನೆ ಸೆಂಟ್ರ್ನಲ್ಲಿರೋ ಜನ ಎಲ್ಲ ಸೇರಿ ಇದು ಮಾಡಬೇಡಿ. ಇವಾಗ ನಾವು ನಾನು ಟೌನ್ ಬ್ಯಾಂಕ್ನಲ್ಲಿ ಉಪಾಧ್ಯಕ್ಷರಾಗಿದ್ದೆ. ಅದು ನಾವು ಲೋನ್ ಕೊಡಬೇಕಂದ್ರೆ ಅಲ್ಲಿ ನಾವು ಏನೇನೋ ಸಾವಿರಾರು ಇದು ಕೇಳ್ತೀರಿ ನಾವು ಡಾಕ್ಯುಮೆಂಟ್ಸು, ಅದು ಬೇಕು ಇದು ಬೇಕು ಎಲ್ಲ ಕೊಟ್ರೇನು ಇನ್ನೂ ಸ್ವಲ್ಪ ಕಡಿಮೆ ಇದೆ, ಅದು ತಗೊಂಡು ಬನ್ನಿ ಇದು ತಗೊಂಡು ಬನ್ನಿ ಅಂದ್ಬಿಟ್ಟು ನಾವು ಒಂದು ತಿಂಗಳು ಅವ್ರಿಗೆ ಹಿಂಗೆ ಟೈಮ್ ವೇಸ್ಟ್ ಮಾಡಿಬಿಡ್ತೀವಿ. ಆ ಥರ ಸ ನಮ್ಮ ಧರ್ಮಸ್ಥಳ ಸಂಘದಲ್ಲಿ ಆ ಥರ ಏನಿಲ್ಲ. ಸಂಘ ಬಂದು ಬರ್ಸಿದ ತಕ್ಷಣ ನಮಗೆ ಸಂಘ ಬರುತ್ತೆ, ವಾರ ವಾರ ಕಟ್ಕೊಂಡು ಹೋಗ್ತಾ ಇದ್ದೀರಿ. ನಾನು ಆ ಸಂಘದಲ್ಲಿ ಪ್ರತಿನಿಧಿಯಾಗಿದ್ದೀನಿ. ನಾನು ಆ ಸಂಘದಲ್ಲಿ ಹನ್ನೆರಡು ವರ್ಷ ಆಯಿತು, ಹನ್ನೆರಡು ವರ್ಷದಿಂದನೂ ಸಂಘ ನಡ್ಸ್ಕೊಂಡು ಬರ್ತಾ ಇದ್ದೀನಿ ನಾನು. ಚೆನ್ನಾಗಿ ನಡೀತಾ ಇದೆ ಸಂಘ. ನೋಡಿ, ಈ ಥರ ಯಾರು ಮಸಿ ಬಡ್ತಾ ಇದ್ದಾರೆ ಅದು ಅವರು ದಯವಿಟ್ಟು ಈ ಥರ ಮಾಡಬೇಡಿ. ನಮ್ಮ ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು. ನಾವೆಲ್ಲ ಸೇರಿ ನಾವೆಲ್ಲ ಒಗ್ಗಟ್ಟಾಗಿ ನ್ಯಾಯ ಅವ್ರಿಗೆ ಕೊಡ್ಸೋಣ. ದಯವಿಟ್ಟು ನಮ್ಮ ಕ್ಷೇತ್ರ ಧರ್ಮಸ್ಥಳಕ್ಕೆ ಆ ಥರ ಮಾಡಬೇಡಿ. ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ ಒನ್ ಟೈಮ್, ಹೋಗಿ ನೋಡ್ಕೊಂಡು ಬಂದೆ. ತುಂಬ ಚೆನ್ನಾಗಿದೆ ಅಲ್ಲಿ, ಡಿಸಿಪ್ಲಿನ್ ಚೆನ್ನಾಗಿದೆ. ನಮ್ಮ ಹೆಗ್ಡೆ ಅವರು ತುಂಬ ಅಲ್ಲಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವರು ಎಷ್ಟೊಂದು ಏನೇನು ಮಾಡಿದ್ದಾರೆ ಅಂದ್ಬಿಟ್ಟು ಆಲ್ರೆಡಿ ಎಲ್ಲರೂ ಹೇಳಿದ್ದಾರೆ. ನಾವು ಸೌಜನ್ಯಕ್ಕೆ ನ್ಯಾಯ ಕೊಡ್ಸೋಣ, ನೀವೆಲ್ಲ ಸೇರಿ ಬೇಕಿದ್ರೆ ಅವ್ರಿಗೆ ನ್ಯಾಯ ಕೊಡ್ಸೋಣ. ನಾವು ಈ ಎರಡು ಮಾತು ನನಗೆ ಹೇಳಕ್ ಬಂದಿದ್ದಕ್ಕೆ.